Bowling leg cutter with using pace. This is absolutely, this is what the team needed. What a line and length. What a line and length. Magnificent, spectacular, phenomenal bowling. It's a wonderful bowling. ಕೊನೆಯ ಎರಡು ಚೆಂಡು ಬಾಕಿ ಉಳಿದವೆ. 14 ಅಂಕ ಪಟ್ಟಿಯಲ್ಲಿ 14 ಕಾಣಸಿಗ್ತಾ ಇದೆ. ಐದನೇ ಬಾರಿ, ಪಂಚಮಿ ಬಾರಿ. ಈ ಬಾರಿ ಉಂಟಾದ ಪ್ರಯತ್ನ. What a shot! You beauty, sir. Nitish sir, you beauty. What a shot! Sweet connection from the bat. And it's a boundary. The ball races to the boundary. What a shot! Amazing, fantastic, excellent batting from Dr. Nitish sir. You beauty. And Ritu, Ritu was a very good ball, but that has been hammered away. Terrific shot. It's a boundary. The ball races to the boundary and four runs added to the scoreboard. What a shot! The fielder fails in judging the ball and the ball races to the boundary. What a shot! Fantastic batting. So the scoreboard shows 30 on the board. Ravi sir ಇದೀಗ ದಾಳಿಗಾರಿಕಾ ತುದಿಯಲ್ಲಿ ಬೌಂಡ್ರಿಯನ್ನ ಬಿಟ್ಟುಕೊಡ್ತಾ ಇದ್ರೆ, ನವೀನ್ ಸುಳ್ಯ ನಾಲ್ಕು ಚೆಂಡುಗಳಲ್ಲಿ ವೈಯಕ್ತಿಕವಾಗಿ ಗಳಿಸಿಕೊಂಡದ್ದು 12. ದಾಂಡುಗಾರಿಕಾ ತುದಿಯಲ್ಲಿ ನವೀನ್ ಸರ್. ಪಂದ್ಯಾಟವನ್ನ ಗೆಲ್ಲಿಸಬಲ್ಲಂತಹ ಸಾಮರ್ಥ್ಯವನ್ನ ಹೊಂದಿರತಕ್ಕಂತ ದಾಂಡಿಗ ಮಿಸ್ಟರ್ ನವೀನ್ ಸರ್ ದಾಂಡುಗಾರಿಕಾ ತುದಿಯಲ್ಲಿ. ಮತ್ತೆ ರವಿ ಕಮ್ಬ್ಯಾಕ್ ಮಾಡಲೇಬೇಕಾದ ಸನ್ನಿವೇಶ ಎದುರಾಗ್ತಾ ಇದೆ. ಈ ಬಾರಿ what a shot! What a shot! And again the ball races to the boundary. What a batting! It's you beauty, Naveen, you beauty. What a batting! ಖಂಡಿತವಾಗಿ ಇದು ಶ್ರೇಷ್ಠ ಮಟ್ಟದ ದಾಳಿಗಾರಿಕೆ, ಕಲಾತ್ಮಕ ಶೈಲಿ ಹೊಡೆತ. ಅಲ್ಲಿ ಲಾಂಗ್ ಆಫ್ ತುದಿಯಲ್ಲಿ ನೇರ ಸೀಮಾ ರೇಖೆ ಗಡಿ ದಾಟಿಕೊಳ್ತಾ ಇದೆ.
ಪಟುಗಳಿಗೆ ಮುಂದೆ ಬರುವಂತಹ ದಿನಗಳಲ್ಲಿ ಆಲ್ the best. ತಮ್ಮ ವೃತ್ತಿ ಜೀವನದಲ್ಲಿ ತಾವು ತೊಡಗಿಕೊಳ್ಳುತ್ತಿದ್ದೀರಿ. ಅದೇ ರೀತಿಯಲ್ಲಿ ಟೀಚಿಂಗ್ ಸ್ಟಾಫ್ಗಳಾಗಿರಬಹುದು, ಅನೇಕ ಡಾಕ್ಟರ್ಸ್ಗಳಾಗಿರಬಹುದು, ಎಲ್ಲರೂ ಕೂಡ ಈ ಒಂದು ಮೈದಾನದಲ್ಲಿ ಸುಂದರತೆಯ ಪ್ರದರ್ಶನದೊಂದಿಗೆ ಕಂಡು ಬರುವಾಗ ಖಂಡಿತವಾಗಿಯೂ ಖುಷಿಯಾಯಿತು. ಹಾಗೇನೆ ಯಾವುದೇ ಚರ್ಚೆಗೆ ಇಲ್ಲಿ ಅವಕಾಶ ಮಾಡಿಕೊಡ್ಲಿಲ್ಲ. ಕ್ರೀಡಾ ಸ್ಫೂರ್ತಿ ಅನ್ನುವಂಥದ್ದು ಇಲ್ಲಿ ಕಂಡು ಬಂದಿತ್ತು. ಆದ ಕಾರಣ ಎಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಗೆದ್ದ ತಂಡ, ಅದೇ ರೀತಿ ರನ್ನರ್ಸ್ ಅಪ್ ಆಗಿ ಹೊರಹೊಮ್ಮಿದಂಥ ತಂಡ, ಎಲ್ಲ ಆಟಗಾರರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಕೋರ್ತಾ ನನ್ನ ಎರಡು ಮಾತುಗಳನ್ನ ಕೊನೆಗೊಳಿಸ್ತಾ ಇದ್ದೇನೆ.
ಸಾಗಬೇಕು ಎನ್ನತಕ್ಕಂತಹ ಮಾದರಿ ಪಂದ್ಯಾಕೂಟ ಎನ್ನತಕ್ಕಂತಹ ಮಾತನಾಡುತ್ತಾ ಜಸ್ವಿತ್ ಗುತ್ತಿಗಾರು ಎನ್ನತಕ್ಕಂತಹ ಕಿರಿಯ ಪ್ರತಿಭೆಯನ್ನ ವೀಕ್ಷಕವರ್ಣಗಾಗಿ ಆತ್ಮೀಯವಾಗಿ ಸ್ವಾಗತಿಸಿದ ಧನ್ಯವಾದಗಳು.
ಧನ್ಯವಾದಗಳು. ಕಳೆದ ಪಂದ್ಯಾಟದ ವೀಕ್ಷಕವರನ್ನು ನೀಡಿದ ತಮಗೂ ಕೂಡ ತುಂಬ ಧನ್ಯವಾದಗಳನ್ನ ಕೋರ್ತಾ ಇದ್ದೇನೆ. ಸೊ ಮುಂದಿನ ಪಂದ್ಯಾಟ ಟೀಮ್ ಪಾಲ್ತಾಡ ವಿರುದ್ಧವಾಗಿ. ಇದರ ಖಂಡಿತವಾಗಿಯೂ ಅದ್ಭುತವಾದ ಬೌಲಿಂಗ್, ಅಮೋಘ ಶೈಲಿಯ ಬೌಲಿಂಗ್. ಈ ಬಾರಿ ಶ್ರೇಷ್ಠ ಮಟ್ಟದ ಕಾಲಿಗೆ ಬಡದಂತ ಚೆಂಡು, ಮತ್ತೆ dot and delivery, hat-trick dot, sorry, single declare. ಇದೀಗ ಸ್ಟ್ರೈಕಿಂಗ್ ತುದಿಯಲ್ಲಿ deadly dangerous batsman Arif. Arif is on strike, but the bowler is Shakir, the man. ಖಂಡಿತವಾಗಿ ಕೂಡ ಅದ್ಭುತವಾಗಿರ್ತಕ್ಕಂಥ ಎಸೆತಗಾರಿಕೆ, ಸುಂದರತೆಯ ಬೌಲಿಂಗ್ ಇಲ್ಲಿ ಆರ್ ಶಾಕೀರ್ ಅವರ ಮುಖೇನವಾಗಿ. ಆರಿಫ್ ಸ್ಟ್ರೈಕಿಂಗ್ ತುದಿಯಲ್ಲಿ ಕಮ್ ಬ್ಯಾಕ್ ಮಾಡಲೇಬೇಕಾಗಿದೆ. ಈ ಬಾರಿ ದೊಡ್ಡ. So as I told earlier, he is a deadly dangerous batsman. ಖಂಡಿತವಾಗಿಯೂ ಕೂಡ ನೆಲ ಕಚ್ಚಿ ಬಂದ ಎಸೆತಕ್ಕೂ ಕೂಡ ಸಿಕ್ಸರ್ ಅನ್ನು ದಂಡಿಸಬಲ್ಲೆ ಎನ್ನುವಂತ ಉತ್ತರವನ್ನ ಇಲ್ಲಿ ನೀಡ್ತಾ ಇದ್ದಾರೆ ಆರೀಫ್. Arif, the man who can hit the sixes effortlessly. Absolutely brilliant batting from Arif. This is Arif.